ಅಕ್ಷಯ ತೃತೀಯ ಹಬ್ಬ ಹಿಂದೂಗಳ ಪಾಲಿಗೆ ಪರಮ ಪವಿತ್ರವಾದ ಹಬ್ಬ. ಅಕ್ಷಯ ತೃತೀಯದಂದು ಪ್ರತಿ ಕ್ಷಣವೂ ಶುಭಗಳಿಗೆಯೇ ಎಂಬ ನಂಬಿಕೆ ಇದೆ. ಹಾಗಾಗಿ ಈ ದಿನ ಯಾವುದೇ ಒಂದು ಕೆಲಸ ಕಾರ್ಯಕ್ಕೂ ಸಮಯವನ್ನು ನೋಡೋದಿಲ್ಲ. ಈ ದಿನ ಸಂಪೂರ್ಣವಾಗಿ ಶುಭಕರ ಎಂದು ಪರಿಗಣಿಸಲಾಗಿದೆ. ಹಾಗಾಗಿ ಅಂದೇ ಒಳ್ಳೆಯ ಕೆಲಸಗಳನ್ನು ಪ್ರಾರಂಭಿಸ್ತಾರೆ. ಸಂಪತ್ತು, ಆಸ್ತಿ ಖರೀದಿ ಮಾಡಿದರೆ ದ್ವಿಗುಣಗೊಳ್ಳುತ್ತದೆ ಎಂಬುದು ನಂಬಿಕೆ. ಹಲವರು ಬಂಗಾರವನ್ನು ಖರೀದಿಸ್ತಾರೆ, ಆಸ್ತಿಯನ್ನು ಕಂಡುಕೊಳ್ತಾರೆ. ಹಾಗಿದ್ರೆ ಅಕ್ಷಯ ತೃತೀಯದಂದು ಏನೇನೆಲ್ಲ ಖರೀದಿಸಬೇಕು, ಯಾವುದನ್ನು ಕೊಂಡುಕೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ ಅನ್ನೋದನ್ನು ಚಿಕ್ಕದಾಗಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶ್ರೀರಾಮನ ಕಾಲ ತ್ರೇತಾಯುಗ ಪ್ರಾರಂಭವಾಗಿದ್ದೇ ಅಕ್ಷಯ ತೃತೀಯದಂದು. ಪರಶುರಾಮ ಜನಿಸಿದ್ದು ಇದೇ ಅಕ್ಷಯ ತೃತೀಯದಂದು. ಕುಬೇರನಿಗೆ ಸಂಪತ್ತಿನ ಅಧಿನಾಯಕನಾಗು ಎಂದು ಪರಶಿವ ವರ ನೀಡಿದ್ದು ಅಕ್ಷಯ ತೃತೀಯದಂದೇ. ವನವಾಸದಲ್ಲಿ ಇದ್ದ ಪಾಂಡವರ ಭೇಟಿಗೆ ಹೋದ ಶ್ರೀಕೃಷ್ಣ ಅಕ್ಷಯ ಪಾತ್ರೆಯಿಂದ ಒಂದು ಹಗಲು ಅನ್ನ ತಿಂದು ಸಂತೃಪ್ತಿಗೊಂಡಿದ್ದು ಅಕ್ಷಯ ತೃತೀಯದಂದೇ. ಹೀಗೆ ದೇವಾನುದೇವತೆಗಳೊಂದಿಗೆ ನೇರ ಸಂಬಂಧ ಹೊಂದಿರುವ ಅಕ್ಷಯ ತೃತೀಯದಂದು ಯಾವುದೇ ಒಳ್ಳೆಯ ಕೆಲಸ ಮಾಡಿದರೂ ಅದು ಅಕ್ಷಯವಾಗುತ್ತದೆ ಎನ್ನುವುದು ನಂಬಿಕೆ. ಪ್ರತಿ ವರ್ಷ ವೈಶಾಖ ಮಾಸ ಶುಕ್ಲ ಪಕ್ಷದ ತೃತೀಯ ದಿನ ಅಕ್ಷಯ ತೃತೀಯ ಹಬ್ಬ ಆಚರಿಸಲಾಗುತ್ತೆ. ಅಂದರೆ ಸಾಮಾನ್ಯವಾಗಿ ಇದು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಬರುತ್ತದೆ. ಅಕ್ಷಯ ತೃತೀಯದಂದು ಪ್ರತಿ ಕ್ಷಣವೂ ಶುಭಗಳಿಗೆಯೇ ಎಂಬುದು ನಂಬಿಕೆ. ಹಾಗಾಗಿ ಅಂದು ಒಳ್ಳೆಯ ಕೆಲಸಗಳನ್ನು ಪ್ರಾರಂಭಿಸ್ತಾರೆ. ಸಂಪತ್ತು, ಆಸ್ತಿ ಖರೀದಿ ಮಾಡಿದರೆ ಅದು ದ್ವಿಗುಣಗೊಳ್ಳುತ್ತದೆ ಎನ್ನುವುದು ಹಲವರ ನಂಬಿಕೆ. ಆಸ್ತಿಯನ್ನು ಕೊಂಡುಕೊಳ್ತಾರೆ. ಅಕ್ಷಯ ತೃತೀಯದಂದು ಏನೇನೆಲ್ಲ ಖರೀದಿಸಬೇಕು, ಯಾವುದನ್ನು ಕೊಂಡುಕೊಳ್ಳೋದ್ರಿಂದ ನಮಗೆ ಲಾಭವಾಗುತ್ತದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಬಂಗಾರ, ಹೊಸ ಮನೆ, ಹೊಸ ವಾಹನಗಳು, ಬೆಳ್ಳಿಯ ನಾಣ್ಯಗಳು, ಮಣ್ಣಿನ ಮಡಿಕೆ. ಬಂಗಾರ, ಹೊಸ ಮನೆ, ಹೊಸ ವಾಹನಗಳು, ಬೆಳ್ಳಿಯ ನಾಣ್ಯಗಳನ್ನು ಖರೀದಿಸುವುದು ವಾಡಿಕೆಯಾಗಿ ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಂತೂ. ಆದರೆ ಇದು ಉಳ್ಳವರು ಕೊಂಡುಕೊಳ್ತಾರೆ, ಉಳ್ಳದೇ ಇರುವವರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಕ್ಕದಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಎಲ್ಲರಿಗೂ ಒಂದೇ ರೀತಿಯ ಅವಕಾಶಗಳು ಇರೋದಿಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿ ಏನೂ ಇಲ್ಲದೆ ಇರುವವರು ಅಕ್ಷಯ ತೃತೀಯದ ದಿನ ಮಣ್ಣಿನ ಮಡಿಕೆಯನ್ನು ಕೊಂಡುಕೊಳ್ಳಿ. ಅಕ್ಷಯ ತೃತೀಯದಂದು ಚಿನ್ನ, ಬೆಳ್ಳಿ, ಹೊಸ ಮನೆ, ಹೊಸ ವಾಹನಗಳನ್ನು ಖರೀದಿಸುವ ಜೊತೆಗೆ ತಪ್ಪದೇ ಒಂದು ಮಣ್ಣಿನ ಮಡಿಕೆಯನ್ನು ಖರೀದಿಸಿ.
ಚಿನ್ನ, ಬೆಳ್ಳಿ, ಹೊಸ ಮನೆ, ಹೊಸ ವಾಹನ ಯಾವುದನ್ನೂ ಖರೀದಿಸಲು ಆಗದೇ ಇದ್ದರೂ ಮಣ್ಣಿನ ಮಡಿಕೆಯನ್ನಂತೂ ಖರೀದಿಸಲೇಬೇಕು. ಮಣ್ಣಿನ ಮಡಿಕೆಯು ಕೂಡ ಹಣ ಸಂಪತ್ತಿನ ಸಂಕೇತ. ಯಾರು ಅಕ್ಷಯ ತೃತೀಯದಂದು ಮಣ್ಣಿನ ಮಡಿಕೆಯನ್ನು ಖರೀದಿಸ್ತಾರೋ ಅವರು ಸಿರಿವಂತರಾಗುತ್ತಾರೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಮೊದಲು ಮಣ್ಣಿನ ಮಡಿಕೆಯನ್ನು ಖರೀದಿಸಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಮೊದಲು ಮಣ್ಣಿನ ಮಡಿಕೆಯನ್ನು ತಂದು ಅದನ್ನು ಸ್ವಚ್ಛಗೊಳಿಸಿ ಅದಕ್ಕೆ ಅರಿಶಿಣ ಕುಂಕುಮದಿಂದ ಅಲಂಕರಿಸಿ ಅದರಲ್ಲಿ ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕಿ ಅರಿಶಿಣ ಹಾಕಿ ಬರುವ ವರ್ಷದ ಅಕ್ಷಯ ತೃತೀಯದವರೆಗೂ ಆ ಮಡಿಕೆಯನ್ನು ಹಾಗೆಯೇ ಇಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ಪ್ರತಿದಿನ ಪೂಜೆ ಮಾಡುವಾಗ ಈ ಪಾತ್ರೆಗೂ ಕೂಡ ಪೂಜೆಯನ್ನು ಮಾಡುತ್ತಾ ಬನ್ನಿ. ಬರುವ ವರ್ಷದ ಅಕ್ಷಯ ತೃತೀಯದವರೆಗೂ ಹಾಗೆ ಇಟ್ಟು ಅದನ್ನು ಪೂಜೆಯನ್ನು ಮಾಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು, ಧಾನ್ಯ ಅಭಿವೃದ್ಧಿಯಾಗುತ್ತದೆ. ಇದನ್ನು ಮುಂದಿನ ವರ್ಷ ನೀವೇ ಕಂಡುಕೊಳ್ತೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.